ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ದೇವಿ ನಾನು ಹೇಗಮ್ಮ ಇಲ್ಲಿಗೆ ಬರ್ತೀನಂತ ಅಂದ್ಕೊಂಡೆ ಅಂತ ಜೀವ ಕೇಳ್ತಾನೆ. ಅದಕ್ಕೆ ದೇವಿ ಹೇಳ್ತಾಳೆ, ನನ್ನ ಅಣ್ಣನ ಬಗ್ಗೆ ನನಗೆ ಗೊತ್ತಿಲ್ಲ, ಹಾಗೂ ಬರ್ತೀಯಂತ ಗೊತ್ತಿತ್ತಣ್ಣ ಅಂತ ಅವಳಂತಾಳೆ. ಅದಕ್ಕೆ ಮಣ್ಣಿಗೆ ಬಿದ್ದ ಮಾತ್ರಕ್ಕೆ ಚಿನ್ನ ಅದ್ರ ಬೆಲೆ ಕಳ್ಕೊಳ್ಳೋದಿಲ್ಲಣ್ಣ ಅಂತ ಹೇಳ್ತಾಳೆ ದೇವಿ. ನಮ್ಮನ್ನು ಅಪಾರ್ಥ ಮಾಡ್ಕೊಂಡವರು ಇದ್ದಾರೆ, ಅರ್ಥ ಮಾಡ್ಕೊಂಡವರು ಇದ್ದಾರೆ. ನಾನು ಎರಡನೇ ಕ್ಯಾಟಗರಿಗೆ ಸೇರಿದೋಳು ಅಂತ ಹೇಳ್ತಾಳೆ ದೇವಿ. ದೊಡ್ಡಪ್ಪ ತಾವು ಉರಿಯೋದ್ರ ಮೂಲಕ ನಿನ್ನ ಜೀವನಕ್ಕೆ ಹೊಸ ಜೀವನ ಕೊಡ್ತಾಯಿದಾರೆ ಅಂತ ಅನ್ನಿಸ್ತಾ ಇದೆ ಅಣ್ಣ ನನಗೆ ಅಂತಾಳೆ ದೇವಿ. ಇಲ್ಲಿ ವಜ್ರೇಶ್ವರಿ ಹೇಳ್ತಾಳೆ, ಗಲಾಟೆ ಆದಾಗ ಗೌರಿಪುರದಲ್ಲಿ ಇವ್ರು ಬಂದಿದ್ರು ಅನಿಸುತ್ತಲ್ವಾ ಅಂತಂದು. ಹೌದು ಬಂದಿದ್ರು ಅನಿಸುತ್ತೆ ಅತ್ತಿಗೆ, ನನಗೂ ಅಷ್ಟು ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾನೆ. ಹೌದು ಅತ್ತಿಗೆ ಬಂದಿದ್ರು, ಮಧ್ಯದಲ್ಲಿ ಬಿಡಿಸ್ತಾ ಇದ್ರು ಅಂತ ಹೇಳ್ತಾರೆ. ಈಗ ಹೋಗಿ ಮಾತಾಡ್ಸೋಣವಾ ಅಂತ ಅಂದಾಗ, ಇಲ್ಲ ಇಲ್ಲ ಈಗ ನಡಿ ಹೋಗೋಣ, ನೆಕ್ಸ್ಟ್ ಸಲ ನೋಡೋಣಂತೆ ಮಾತಾಡೋಣ ಅಂತ ಹೇಳ್ತಾಳೆ. ಆಮೇಲೆ ನನ್ನ ಬೆಸ್ಟ್ ಫ್ರೆಂಡ್ ಮಾಧುರಿ ಮಗಳು ಎಲ್ಲಿದ್ದಾಳಣ್ಣ ಕರ್ಕೊಂಬಂದಿದ್ಯಾ ಅಂತ ಇಲ್ಲಿದ್ದಾಳೆ ನೋಡೋಣ, ಅವಳಷ್ಟೇ ಮುದ್ದಾಗಿದ್ದಾಳೆ. ಅವ್ರು ಯಾರು ಸೂಪರ್ ಸ್ಟಾರ್ ರಚನಾ ಅಲ್ವಾ ಅಂತಂದು. ಹೌದು ರಚನಾನೇ ಇವಾಗ ನನ್ನ ಹೆಂಡತಿಯಾಗಿದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ ಈ ಸಂದರ್ಭದಲ್ಲಿ ಬಂದಿರೋದಕ್ಕೆ ದುಃಖ ಪಡಬೇಕು ಅಥವಾ ಇನ್ನೊಂದು ಮದುವೆ ಆಗಿದೆ ಅಂತ ಖುಷಿ ಪಡಬೇಕು ಗೊತ್ತಾಗ್ತಾ ಇಲ್ಲ ಅಣ್ಣ ಅಂತ ಹೇಳ್ತಾಳೆ. ಆವಾಗ ಅದೇ ಟೈಮಲ್ಲಿ ರಾಣ ಕಾಲ್ ಮಾಡ್ತಾನೆ, ಬಾ ಮನೆಗೆ ಹೋಗೋಣ ಅಂತ. ಸರಿ ಬರ್ತೀನಿ 5 ನಿಮಿಷ ಅಂತ ಹೇಳ್ತಾಳೆ. ಇಲ್ಲಿ ಮನೆಯಲ್ಲಿ ಎಲ್ಲರೂ ಸ್ನಾನ ಮಾಡಿಕೊಂಡು ಜೀವಗೋಸ್ಕರ ವೇಟ್ ಮಾಡಿಬಿಟ್ಟು ಕೇಳ್ತಾಳೆ ರಚನಾ, ಯಾರು ನೀನು, ಯಾಕೆ ಹೀಗಿದೀಯಾ, ಇಲ್ಲಿ ಬೀದಿಲಿ ಚಿತ್ರಾನ್ನ ಮಾರ್ಕೊಂಡು 1 ರೂಪಾಯಿಗೆ 2 ರೂಪಾಯಿಗೆ ಯಾಕೆ ಇಷ್ಟು ಕಷ್ಟಪಡ್ತಾ ಇದೀಯಾ, ನಿನ್ನ ಹಿನ್ನೆಲೆ ಏನು ಅಂತ ಕೇಳ್ತಾನೆ. ಯಾಕೆ ನಿಜವಾದ ಅಪ್ಪ ಅಲ್ವಾ ನೀನು, ನಿಮ್ಮ ಅಪ್ಪನ ಮೇಲೆ ಪ್ರೀತಿ ಇಲ್ವಾ, ಯಾಕೆ ಇಷ್ಟು ಅಸಭ್ಯವಾಗಿ ವರ್ತನೆ ಮಾಡ್ತಾ ಇದೀಯ ಜೀವ, ಇವಾಗ ನಾನು ನಿನ್ನ ಹೆಂಡ್ತಿ, ನನಗೆಲ್ಲ ಕೇಳೋ ಅಧಿಕಾರ ಇದೆ, ನೀನು ಹೇಳಲೇಬೇಕು ಅಂತ ಕೇಳಿದಾಗ ಅವನು ಬೈತಾನೆ ಅವಳಿಗೆ. ಆಮೇಲೆ ಇಲ್ಲ ಜೀವ, ನನಗೆ ಹಕ್ಕಿದೆ, ನೀನು ಹೇಳಲೇಬೇಕು, ಇವತ್ತೇನೇ ಇದ್ದರೂ ನಿನ್ನ ವಿಷಯ ನನಗೆ ಗೊತ್ತಾಗಲೇಬೇಕು, ನಿಮ್ಮ ಅಪ್ಪನ ನೀನು ಪ್ರೀತಿ ಮಾಡಲ್ವಾ ಅಂತ ಹೇಳಿದಾಗ, ಇಲ್ಲ ನನಗೆ ಅವ್ರಂದ್ರೆ ತುಂಬ ಇಷ್ಟ, ನನ್ನ ಪ್ರಾಣ ಅವರು, ನಾನು ಜಗತ್ತಿನಲ್ಲಿ ಯಾರನ್ನು ಪೂಜಿಸ್ತೀನೋ ಇಲ್ಲೋ ನನ್ನ ತಂದೆನ ನಾನು ತುಂಬ ಪ್ರೀತಿಸ್ತೀನಿ ಅಂತ ಹೇಳ್ತಾನೆ. ನನ್ನ ಹಿನ್ನೆಲೆ ಹೇಗಿತ್ತು ಗೊತ್ತಾ ಅಂತ ಹೇಳಿದಾಗ, ಆಮೇಲೆ ಮನೆಯಲ್ಲಿ ಅವನು ಅಮೇರಿಕದಿಂದ ಮನೆಗೆ ಬಂದಿರ್ತಾನೆ, ಎಲ್ಲರೂ ಸ್ವಾಗತ ಮಾಡ್ತಾರೆ. ಅವರಪ್ಪ ತುಂಬ ಮುದ್ದಾಗಿ ಅವನ್ನ ಜೀವ ಮಾಡಿಕೊಂಡು ಅಪ್ಕೊಳ್ತಾನೆ, ಎಲ್ಲರೂ ಸ್ವಾಗತ ಮಾಡ್ಕೊತಾರೆ, ಒಬ್ರಿಗೊಬ್ರು ಅಪ್ಕೊಂತು ರಾಣ ಹಾಗೆ ಕಪಿಲ್ ಎಲ್ಲರೂ. ಆವಾಗ ಬಂದಿದ್ದ ತಕ್ಷಣವೇ ಮನೆಗೆ ನಡೀರಿ ಹೋಗೋಣ, ಇನ್ಮೇಲೆ ಇಲ್ಲೇ ಇರ್ಬೇಕು ನೀನು ಅಂತಂದು ಒಳಗಡೆ ಹೊರಡ್ತಾರೆ. ಅದೇ ಟೈಮಿಗೆ ಅವ್ರ ತಂಗಿ ಬಂದ್ಬಿಟ್ಟು, ಇರ್ರಿ ನಿಮಗೆ ಬರೋ ದಾರಿಲಿ ಜನ ನೋಡಿರ್ತಾರೆ, ದೃಷ್ಟಿ ತೆಗೆಯೋಣ ಅಂತಂದು ದೊಡ್ಡಮ್ಮ ಅಂತ ಕರೀತಾಳೆ. ಆವಾಗ ಎಲ್ಲರೂ ಬಂದು ಆರತಿ ತೆಗೆದು ಅವನಿಗೆ ಒಳಗಡೆ ಕರ್ಕೊಂಡು, ನೋಡಪ್ಪ ಇನ್ಮೇಲೆ ಸಾಕು, ನೀನು ಅಮೇರಿಕದಲ್ಲಿ ಇದ್ದು ನೀನು ಇಲ್ಲೇ ಇರಬೇಕು ಅಂತ ಒಬ್ರಿಗೊಬ್ರು ಅಪ್ಕೊಂಡು ಅವ್ನು ತುಂಬ ಪ್ರೀತಿ ಮಾಡ್ತಾರೆ, ಜೀವ ಮಾಡ್ತಾರೆ. ಆಮೇಲೆ ಸರಿ ಆಯ್ತಮ್ಮ, ನಾನು ಇಲ್ಲೇ ಇರ್ತೀನಿ, ಇನ್ಮೇಲೆ ನಿಮ್ಮ ಜೊತೆನೇ ಬದುಕ್ತೀನಿ ಅಂತ ಹೇಳ್ತಾನೆ ಜೀವ. ಸರಿ ಆಯಿತು ಕಣಪ್ಪ ಅಂತ ಮಾತಾಡ್ತಿರ್ತಾರೆ. ನೋಡು ಮನೆಗೆ ಕಳೆನೇ ಬಂದ್ಬಿಡ್ತು ಅಂತ ಎಲ್ಲರೂ ಅವ್ನ ನೋಡಿ ಖುಷಿ ಪಡ್ತಿರ್ತಾರೆ. ಆಮೇಲೆ ರಚನಾ ಕೇಳ್ತಾಳೆ, ಅಷ್ಟು ಪ್ರೀತಿ ಮಾಡೋ ತುಂಬ ಕುಟುಂಬ, ತಂದೆ ತಾಯಿ ಅಕ್ಕ ತಂಗಿ ದೊಡ್ಡಮ್ಮ ಚಿಕ್ಕಪ್ಪ ಎಲ್ಲರೂ ಇರ್ಬೇಕಾರೆ ನೀನು ಈ ಥರ ಒಂಟಿಯಾಗಿರೋ ಸರಿಯಲ್ಲ, ಯಾಕೆ ಜೀವ ಅವರಿಂದ ದೂರ ಆಗಿದೆಯಾ ಅಂತ ಕೇಳಿದಾಗ, ಅದೆಲ್ಲ ನನಗೆ ಹೇಳೋ ಸ್ಥಿತಿಲಿ ನಾನಿಲ್ಲ, ನನ್ನ ಮನಸ್ಥಿತಿನೂ ಸರಿಯಿಲ್ಲ, ಮುಂದೊಂದು ದಿನ ಹೇಳ್ತೀನಿ ಅಂತ ಅಂದಾಗ, ಇಲ್ಲ ನಾನು ಹೇಳೇ ಹೇಳಬೇಕು ಅಂತ ಅವಳಂತಾಳೆ. ಅದಕ್ಕೆ ಅವರಪ್ಪ ಕರೆದಿದ್ದು, ಜೀವ ಮನೆಗೆ ಬಾ ಅಂತ ಕರೆದಿದ್ದು, ಅವರು ಬರಲ್ಲ ಮನೆಗೆ ಅಂತ ಹೇಳಿದ್ದು ಎಲ್ಲ ನೆನೆಸ್ಕೊತಾನೆ. ಸರಿ ರಚನಾ, ನನ್ನ ಕೈಲಿ ಏನೂ ಹೇಳೋಕ್ಕಾಗಲ್ಲ, ಮುಂದೊಂದಿನ ಹೇಳ್ತೀನಿ ಅಂದಾಗ, ಸರಿ ಬಾಲ ನೀವಾರ ಹೇಳಿ, ಅವರಂತೂ ಹೇಳೋದಿಲ್ಲ, ನೀವಾರ ಹೇಳಿ ಅಂತ ಹೇಳಿದಾಗ, ಇಲ್ಲ ಅವನೇ ಹೇಳಿದಾನಲ್ಲ, ಅವನ ಮನಸ್ಥಿತಿ ಸರಿ ಹೋದಾಗ ಹೇಳ್ತೀನಿ ಅಂತಂದು ಅಂತ ಬಾಲನು ಅಂತಾನೆ. ಅದೇ ಟೈಮಲ್ಲಿ ಇಲ್ಲಿ ವಜ್ರೇಶ್ವರಿ ಅಂತಾಳೆ, ಅವನು ಇಷ್ಟು the great gold king ಮಗ ಅನ್ನೋದೇ ಗೊತ್ತಿರಲಿಲ್ಲ ನನಗೆ, ಅಂಥದ್ದು ಅವನು ಬೀದಿಲಿ ಮಾರೋ ಯಾರೋ ಚಿತ್ರಾನ್ನ ಅಂದ್ಕೊಂಡಿದ್ದೆ. ಈಗ ರಚನಾ ಬಗ್ಗೆ ಬಿಟ್ಟಾಕು, ಈಗ ಅವ್ನ ಹೆಂಗೆ ನಾವು ನಮ್ಮ ದಾರಿ ತಳ್ಕೊಡೋದು ಗೊತ್ತಾಗ್ತಾಯಿಲ್ಲ ನಿನ್ನಿಂದ, ಹಾಗೆ ಟೈಗರಿಂದ ಅವನ್ನ ಚಿತ್ರಾನ್ನ ಮಾರೋನು ಅಂತಂದು ತುಂಬ ಅವನ್ನ ಕೀಳಾಗಿ ನೋಡಿದೆ, ಈಗ ಏನು ಅವ್ನು ಮಾಡಿ ಒಳಗೆ ತೊಗೊಳೋದು ಅಂತ ಹೇಳ್ತಾಳೆ ಅವಳು ವಜ್ರೇಶ್ವರಿ. ಆಮೇಲೆ ಮನೇಲಿ ಹೇಳೋ ಜೀವ ಅಂತ ಅವಳು ಕೇಳಿದಾಗ ಅವನೇನು ಹೇಳದೆ ರೆಸ್ಪಾನ್ಸ್ ಮಾಡದೆ ನನಗೀಗ ಸದ್ಯಕ್ಕೆ ನಾನು ಬಿಟ್ಬಿಡು ಅಂಥೇಳಿ ಹೊರಟು ಬಿಡ್ತಾನೆ. ಆಮೇಲೆ ಬಾಲನ ಕೇಳಿದಾಗ ಬಾಲನು ಹಾಗೆ ಹೇಳ್ತಾನೆ, ಇನ್ನು ಸ್ವಲ್ಪ ದಿನ ಅವನ ಮನಸ್ಥಿತಿ ಸರಿ ಹೋದಾಗ ಹೇಳ್ತಾನೆ ರಚನಾ ಅಂತ ಹೇಳ್ತಾನೆ. ಆಮೇಲೆ ಸರಿ ಆಯಿತು, ಅವ್ರು ಯಾವಾಗ ತಿಳಿತೈತೆ ಅವಾಗ ಹೇಳಲಿ ಅಂತಂದು ಅವಳು ಸುಮ್ಮನೆ ಆಗ್ತಾಳೆ. ಆಮೇಲೆ ರಚನಾನ ಬಿಟ್ಟಾಕಿ ಈ ವಜ್ರೇಶ್ವರಿ ಏನಾರ ಮಾಡಿ ಅವನು ಬುಟ್ಟಿಗೆ ಹಾಕ್ಕೊಂಡ್ಲೇಬೇಕು, ನಾಳೆ ಈ ವಜ್ರೇಶ್ವರಿ ಹೊಸ ಆಟ ಶುರುವಾಗುತ್ತೆ ಅಂತ ಅವಳು ಮಾತಾಡ್ಕೊತಾಳೆ. ಹೊಸ ರೂಲ್ಸು ಆಗುತ್ತೆ ನನ್ನ ಕಡೆಯಿಂದ, ಇನ್ನು ಹೊಸ ಅವತಾರ ತಾಳ್ತೀನಿ ನಾನು ನಾಳೆಯಿಂದ ಅಂತ ಹೇಳಿ ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ.